ಬೆಳಕು ಕಾಣುವಂಥದ್ದು ಯಾವಾಗ? ಸಮಯ ಆಗಿದೆಯಾ, ಮಾತಾಡ್ಬೇಕಾ ಏನಪ್ಪ? ಅದಕ್ಕೆ ಡಿ ನಮ್ಮ ದುಂಡಿರಾಜ ಒಂದು ಮಾತನ್ನು ಹೇಳ್ತಾರೆ, ಕನ್ನಡಿಯ ಮುಂದೆ ನಿಂತ ಯುವತಿ, ಮೈಕ್ ಮುಂದೆ ನಿಂತ ಸಾಹಿತಿ, ಅವರಿಬ್ಬರಿಗಿಲ್ಲ ಸಮಯದ ಮಿತಿ ಅನ್ನುವಂಥದ್ದು. ನಮ್ಮ ಜೀವನದೊಳಗಡೆ ನಾವು ಯಾವತ್ತೂ ವೃತ್ತಿಯನ್ನ ಪ್ರೀತಿಯಿಂದ ಸ್ವಾಗತಿಸ್ಬೇಕು, ಪ್ರೀತಿಯಿಂದ ಸವಿಬೇಕು. ನಮ್ಮ ವೃತ್ತಿಯನ್ನ ನಾವು ಪ್ರೀತಿಯಿಂದ ಸವಿಲಿಲ್ಲ ಅಂದ್ರೆ, ಪ್ರೀತಿಸ್ಲಿಲ್ಲ ಅಂದ್ರೆ, ನಮ್ಮ ವೃತ್ತಿಯ ಮೇಲೆ ಗೌರವ ಇಲ್ಲ ಅಂದ್ರೆ ಅದು ವೃತ್ತಿ ಆಗೋಕ್ ಸಾಧ್ಯನೇ ಇಲ್ಲ. ನೀವು ಹೆಮ್ಮೆಯಿಂದ ಹೇಳ್ಕೊಬೋದು. ಮೊದಲು ಹೇಳೋರು, ಒಬ್ಬ ಬಡ ಮೇಷ್ಟ್ರು ಏನೆಲ್ಲ ಮಾಡ್ತಾನೆ ಅನ್ನುವಂಥದ್ದು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳೋರು. ಆದ್ರೆ ಈ ಜಗತ್ತನ್ನ ನಿರ್ಮಾಣ ಮಾಡುವಂತಹ ಏಕೈಕ ಶಕ್ತಿ ಇರೋದು ಶಿಕ್ಷಕ ಶಿಕ್ಷಕಿಯರಿಗೆ ಮಾತ್ರ ಅನ್ನುವಂಥದ್ದನ್ನ ಯಾರೂ ಸಹ ಮರೆಯುವಂತಿಲ್ಲ. ಇವತ್ತು ಅಕ್ಕಮಹಾದೇವಿ ಒಂದು ಮಾತನ್ನ ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗ.